Fire fly title ಹೇಳಕ್ ಸ್ವಲ್ಪ ಕಷ್ಟ ಆದ್ರೂ ಕೂಡ ಒಂದು ಅದ್ಭುತವಾದ ಟೈಟಲ್ ಅಂತಾನು ಅನ್ಸುತ್ತೆ.
ಹೌದು, ಡಿಫ್ರೆಂಟ್ ಅದು.
ಅದ್ರೊಳಗಿರುವಂತ ವಿಚಾರ ಕೂಡ ಅಷ್ಟೇ ಅದ್ಭುತವಾಗಿದೆ ಅಂತ ಗಾಂಧಿನಗರದಲ್ಲಿ ಸೌಂಡ್ ಆಗ್ತಾ ಇದೆ.
ಹೌದು.
ಮೇಡಮ್, ನಿಮ್ಮ ಪಾತ್ರ ಈ ಸಿನಿಮಾದಲ್ಲಿ ಹೇಗಿರುತ್ತೆ? fire fly ಅಂತ ಬಂದಾಗ ಏನೆಲ್ಲ ನೆನಪಿಗೆ ಬರುತ್ತೆ ನಿಮ್ಗೆ?
fire fly ಅಂತ ಬರೀ ಟೈಟಲ್ ಡಿಫ್ರೆಂಟ್ ಟೈಟಲ್ಲೇ ಡೆಫಿನೆಟ್ಲಿ. ಬಟ್ ನಾವೆಲ್ಲ ಚಿಕ್ಕವರಿರುವಾಗ ಈ ದೀಪದ, ನಾವು ನಮ್ಮ ಕಡೆ ಎಲ್ಲ ಮಿಂಚುಳ ಅಂತ ಏನಂತೀವೋ ಅದನ್ನು ನೋಡಿರೋ ಒಂದು ನೆನಪಿದೆ ಅಷ್ಟೇ.
ಮಿಂಚುಳ. ಹೌದು. ಓಕೆ.
ಬಟ್ ಅದನ್ನು ಸಿನಿಮಾಗೆ ಅದನ್ನು ಅಳವಡಿಸ್ಬೇಕಾದ್ರೆ, ಆ್ಯಸ್ ಅ ಟೈಟಲ್ ಅಂತ ಅಳವಡಿಸ್ಬೇಕಾದ್ರೆ, ನನಗೆ ಫಸ್ಟ್ ಟೈಮ್ ಇದನ್ನು ಟೈಟಲ್ ಕೇಳಿದಾಗ ಹೇಗೆ ಅದನ್ನು ರಿಲೇಟ್ ಮಾಡ್ತಾರೆ ಅಥವಾ fire fly ಬಗ್ಗೆನೇ ಏನಾದರೂ ಒಂದು ಸಿನಿಮಾ ಮಾಡ್ತಾರಾ ಅಂತ ಇತ್ತು.
ಹ್ಮ್ ಹ್ಮ್ ಹ್ಮ್
ಬಟ್ ಆ್ಯಕ್ಚುಲಿ ಅದನ್ನು ನಾನು ಶೂಟ್ ಎಲ್ಲ ಮಾಡಿದಾಗ, ಕತೆ ಎಲ್ಲ ಗೊತ್ತಾಗಿ ಕತೆ ಹೇಳಿದಾಗ ಅದು ಫೈರ್ ಫ್ಲೈಯ ಬಗ್ಗೆನೇ ಇದೆ.
ಹ್ಮ್
ಬಟ್ ಅದು fire fly ನಮಗೆ ಹೇಗೆ ಮಿಂಚು ಹುಳನೋ, ಇದು ಜೀವನನೂ ಒಂಥರ ಮಿಂಚು ಹುಳ.
ಹ್ಮ್ ಹ್ಮ್ ಸೂಪರ್.
ಸೊ ಹಾಗಾಗಿ ವಂಶಿ ಅವರು ನನಗೆ ಫೋನ್ ಮಾಡಿ, ಇಲ್ಲ ನಾನು ನಿಮ್ಮ ಕತೆ ಹೇಳಬೇಕು, ನಾನು ವಂಶಿಯವರ ದೊಡ್ಡಮ್ಮನ ಪಾತ್ರ ಮಾಡ್ತಾಯಿದ್ದೀನಿ.
ಹ್ಮ್ ಹ್ಮ್ ಸೂಪರ್.
ಅಂದರೆ ನಮಗೆ ಅಪ್ಪ ಅಮ್ಮ ಬಿಟ್ಟರೆ ಚಿಕ್ಕಮ್ಮ ದೊಡ್ಡಮ್ಮ ಎಲ್ಲರ ಜೀವನದಲ್ಲಿ ಇದ್ದೇ ಇರ್ತಾರೆ.
ಹ್ಮ್
ಸೊ ಆ ಒಂದು ಟಿಪಿಕಲ್ ದೊಡ್ಡಮ್ಮ ಒಂದು ಕ್ಯಾರೆಕ್ಟರ್, ಒಂದು ಮಜ್ಜವಾದ ಕ್ಯಾರೆಕ್ಟರ್ ಇದೆ.
ಹಾ.
ನಾನು ಯೂಶಲಿ ಅಂದರೆ ಅಮ್ಮನ ಕ್ಯಾರೆಕ್ಟ್ರು ಎಮೋಷನಲ್ ಸೀನ್ಸು ಅಂಥದ್ದು ಇಂಥದ್ದು ಮಾಡೇ ಮಾಡಿರ್ತೀವಿ.
ಹ್ಮ್
ಬಟ್ ಇದರಲ್ಲಿ ಒಂಥರ ಮಜ್ಜವಾದ ಕ್ಯಾರೆಕ್ಟರ್ ಇದು ನಂದು ಅಮ್ಮನ ಅವ್ರದ್ದು.
ಹ್ಮ್
ನಂಗೆ ಆ್ಯಕ್ಚುಲಿ ನನಗೆ ನನ್ನ ಸೀನ್ಸ್ಗಳೆಲ್ಲ ಹೇಳಿದಾಗ ಓ ಸೊ ನೈಸ್, ನನಗೆ ಆ ಥರದೊಂದು ಪಾತ್ರ.
ಹ್ಮ್
ಅಂದರೆ ಈ ಪಾತ್ರ ಹೆಂಗೆ ಅಂದರೆ ಯೂಶಲಿ ಅಮ್ಮ ದೊಡ್ಡಮ್ಮ ಸೀರೆ ಉಟ್ಕೊಂಡೆ ನಾವು ಈ ಸಿನಿಮಾಗಳಲ್ಲಿ ತೋರಿಸಿದ್ದೀವಿ.
ಹ್ಮ್ ಹೌದು.
ಇದರಲ್ಲಿ ಅದು ನೈಟಿನೂ ಹಾಕ್ಕೊಳ್ಳುತ್ತೆ, ಚೂಡಿದಾರು ಹಾಕ್ಕೊಳ್ಳುತ್ತೆ, ಆಮೇಲೆ ಸೀರೆನೂ ಎಲ್ಲ ಎಲ್ಲ ಕಾಸ್ಟ್ಯೂಮ್ಸ್ ಎಲ್ಲ ಆ ಥರದ್ದೊಂದು ಈಗಿನ ಅಮ್ಮ ದೊಡ್ಡಮ್ಮ ಹೇಗಿರ್ತಾರೆ ಹಾಗಿದೆ.
ಹ್ಮ್ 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 ಓಕೆ.
ಸೊ ಅದರ ಜೊತೆಗೆ ನಾನು ನಿಮ್ಮ ಕಾಸ್ಟ್ಯೂಮ್ಸ್ ಯಾಕೆ ಹೇಳ್ತೀನಿ ಅಂದರೆ ಪೂರ್ತಿ ನಾನು ಡೀಟೇಲ್ ಆಗಿ ಸೀನ್ಸ್ಗಳು ಹೇಳೋಕ್ಕಾಗಲ್ಲ ಅನ್ನೋದ ಕಾರಣದಿಂದ ಇವತ್ತಿನ ಕಥೆಗಳಿಗೆ ಇವತ್ತಿನ ಸಂಬಂಧಗಳೇನಿದಾವೆ, ಇವತ್ತಿನ ನಮ್ಮ ಭಾವನೆಗಳೇನಿದಾವೆ, ಈಗ ರಾಜ್ಕುಮಾರ್ ಅವರು ಬರ್ತಾ ಇದ್ದಂಥ ಆಗಿನ ಸಿನಿಮಾಗಳಿಗೂ ಶಿವಣ್ಣ ಅವ್ರು ಮಾಡ್ತಿದ್ದ ಸಿನಿಮಾಗಳಿಗೂ ವ್ಯತ್ಯಾಸ ಇದೆ.
ಹೌದೌದು. ಹ್ಮ್ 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 ಹೌದು.
ಇದು ಅದರ ನೆಕ್ಸ್ಟ್ ನಂತರ ಬರುವಂಥ ಒಂದು ಸಿನಿಮಾ.
ಹ್ಮ್
ಅಲೆಗಳು ಹೆಂಗೆ ಈಗ ನಮ್ಮಪ್ಪ ಅಮ್ಮ ನಮ್ಮ ಅಜ್ಜ ಅಜ್ಜಿ ಹೇಗಿದ್ರೋ ಹಾಗೆ ನಮ್ಮ ಅಪ್ಪ ಅಮ್ಮ ಇರಲಿಲ್ಲ, ಏನೋ ಚೇಂಜ್ ಆಗಿದೆ ಅಲ್ಲಿ.
ಹ್ಮ್ ಹ್ಮ್
ಅದೇ ರೀತಿ ನಾವೀಗ ನಾವು ಬೇರೆ ಥರ ಇದ್ದೀವಿ.
ಹೌದು.
ಆದರೆ ಮೂಲಭೂತ ನಮ್ಮ ಸಂಬಂಧಗಳು ಸೇಮ್ ಇದ್ದಾವೆ. ಅಪ್ಪ ಅಮ್ಮನ ಪ್ರೀತಿಸ್ತೀವಿ, ಕುಟುಂಬ ಅಂದರೆ ಹೀಗೆ ಅನ್ನೋದೆಲ್ಲ ಅದು ಫೌಂಡೇಶನ್ ಏನಿದೆ ಫ್ಯಾಮ್ಲಿದು ಹಾಗೆ ಇದೆ.
ಖಂಡಿತ. ಹ್ಮ್ ಹ್ಮ್
ಆದರೆ ಕೆಲವೊಂದು ಚೇಂಜ್ ಆಗಿದೆ.
ಓಕೆ.
ಸೊ ನಾನು ನಮ್ಮ ತಂದೆ ತಾಯಿ ಹೇಗಿದ್ದೆ, ಅವ್ರು ನಮ್ಮ ತಂದೆ ತಾಯಿ ಮಕ್ಕಳನ್ನ ನೋಡ್ಕೊಂಡಿರೋ ರೀತಿಗೂ ನಾವು ನೋಡ್ಕೊಳ್ಳೋ ರೀತಿಗೂ ವ್ಯತ್ಯಾಸ ಇದೆ ಅಲ್ಲ.
ಹ್ಮ್ ಹೌದು.
ಇದು ಒಂದು ಹೊಸ ಅಲೆಯ ಸಿನಿಮಾ ಅಂತ ನನಗನ್ನಿಸ್ತಾ ಇದೆ.
Super ma'am. S.
So ಆ ಜನ್ರೇಷನನ್ನು ಇಲ್ಲಿ ನಾವು ನೋಡ್ಬೋದು. ನನ್ನ ಕನ್ನಡ ಇಂಡಸ್ಟ್ರಿಗೆ ಒಂದು ಹೊಸ ಹೊಸ ಅಲೆ ಎಬ್ಬಿಸುವಂಥ ಒಂದು ಸಿನಿಮಾ ಇದಾಗುತ್ತೆ.
ಹಾಂ ಮ್ಯಾಮ್, ನಾವ್ ಒಂಥರ ಖುಷಿ ಆಗುತ್ತೆ. ನಮ್ಗಳಿಗೆ ಶಿವಣ್ಣ ಅವ್ರ ಮನೇಲಿ ಬರ್ತೀವಿ, ನಮ್ಮ ಮನೆಯವ್ರ ಥರನೇ ಓಡಾಡ್ತಿರ್ತೀವಿ.
ಹೌದು.
ತುಂಬಾ ಸತಿ ಬರ್ದಿದೀವಿ ಅವ್ರ ಲಾಸ್ಟ್ ವೀಕು ಬಂದು ಅವ್ರ ಇಂಟರ್ವ್ಯೂ ಮಾಡ್ಕೊಂಡು, ಅಂದ್ರೆ ಅವ್ರ ಜೊತೆ ಬಂದ ಈಗ ಬರ್ತೀವಲ್ಲ ಒಂಥರ ಖುಷಿ. ನಿಮಗೆ ಎಷ್ಟು ಖುಷಿ ಇದೆ ಮ್ಯಾಮ್ ಈಗ?
ನನಗೆ ತುಂಬ ಖುಷಿ ಆಯಿತು.
ಹ್ಮ್
ಯಾಕಂದರೆ ನಾನು ಇವತ್ತು ನಾನೇ ನನ್ನ ಕ್ಲೋಸ್ ಫ್ರೆಂಡ್ಸು ಮನೇಲಿ ಎಲ್ರಿಗೂ ನಾನಿವತ್ತು ಶಿವಣ್ಣ ಅವ್ರ ಮನೆಗೆ ಹೋಗ್ತಿದ್ದೀನಿ, ಶಿವಣ್ಣ ಅವ್ರು ಡ್ರೈವ್ ಮಾಡ್ಬೇಕು, ಯಾಕಂದ್ರೆ ಲಾಂಗ್ ಡ್ರೈವಲ್ಲಿ ನಾನು ಎಲ್ರಿಗೂ ಹಾಗೆ ಹೇಳ್ಕೊಂಡು ಬಂದಿದ್ದು ಶಿವಣ್ಣ ಅವ್ರ ಮನೆಗೆ ಹೋಗ್ತಿದ್ದೀನಿ ಅಂತ.
ಹ್ಮ್ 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 ಹ್ಮ್
ನಮಗೆ ಒಂದು ಪರಿಕಲ್ಪನೆಗಳಿರುತ್ತೆ, ಹಿಂಗೆ ಹೋದರೆ ಅವ್ರ ಮನೆ ಹಿಂಗಿರುತ್ತೆ, ಅವ್ರು ಅಲ್ಲಿರ್ತಾರೆ, ನಾವು ಇಲ್ಲಿರ್ತೀವಿ, ಹೀಗೆ ಕೂತ್ಕೋತೀವಿ ಅಂತೆಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ ಇಲ್ಲಿ ಬಂದಾಗ ನನಗೆ ಒಳಗಡೆ ಬಂದಾಗ ಶಿವಣ್ಣ ಅವರು, ಆಮೇಲೆ ಗೀತಮ್ಮ, ಎಷ್ಟು ಅಂದರೆ ನಾನು ಯಾರೋ ತುಂಬ ಪರಿಚಯದವರು, ಅವ್ರ ಮನೆಗೆ ಅವ್ರ ಜೊತೆ ಬಂದು ಬಂದು ಅವ್ರು ಏನೋ ಕೆಲ್ಸಕ್ಕೆ ಗೀತಮ್ಮ ಒಳಗಡೆ ಹೋಗೋರು ಕೆಲಸ ಏನೋ ಇತ್ತು, ಯಾರೋ ಬಂದು ಮಾತಾಡ್ತಾರೆ, ಮತ್ತೆ ಬಂದು ಮತ್ತೆ ಅದೇ ಜಾಗಕ್ಕೆ ಕೂತ್ಕೊಂಡು ನನ್ನ ಜೊತೆ ಮಾತು ಮುಂದುವರಿಸ್ತಿದ್ರು.
ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ಅಂದರೆ ನನಗೆ ಅದನ್ನು ನೋಡಿ ಎಷ್ಟು ಸರಳ, ನಾನು ತುಂಬ ಕೇಳಿದ್ದೀನಿ.
ಹ್ಮ್
ಯಾಕಂದರೆ ಇವರಂತಲ್ಲ, ಈಗ ಅಪ್ಪು ಅವ್ರ ಮನೆಗಾಗಿರ್ಬೋದು, ರಾಜ್ಕುಮಾರ್ ಅವ್ರ ಮನೆಗಾಗಿರ್ಬೋದು, ಇವ್ರ ಮನೇಲಿ ಒಂದಿರೋ ಸಂಸ್ಕಾರ ಏನಿದೆ, ಯಾರೇ ಬರಲಿ ಅವ್ರಿಗೆ ಆತಿಥ್ಯ ಮಾಡೋ ರೀತಿ ಏನಿದೆ ಅದು ಭಾಳ ನಮ್ಮ ಸಂಸ್ಕಾರದ ಅದ್ರದ್ದು ಛಾಪ್ ಕಾಣಿಸುತ್ತೆ ಅಂತ ನಾನು ಕೇಳಿದ್ದೆ.
ಹ್ಮ್ ಹೌದು. ಹ್ಮ್ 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 ಹ್ಮ್
ಬಟ್ ಇವತ್ತು ನನಗೆ ಅವ್ರು ಮಾತಾಡಿರೋ ರೀತಿ ನನಗೆ ಹೇಳಿದೆ ನಾನು ಗೀತಮ್ಮ ಅವ್ರಿಗೆ, ನೋಡಿ ನಂಗೆ ಇನ್ನೂ ನಂಬಕ್ಕಾಗ್ತಿಲ್ಲ, ನೀವು ಇಷ್ಟು ಅಂದರೆ ಈ ಜರ್ನಿ ಏನು ಅವ್ರದ್ದೆಲ್ಲ, ಈಗ ಅವರು ಅನಾರೋಗ್ಯದ್ದು ಎಲ್ಲ ಮಾತಾಡ್ತಾಯಿದ್ರು, ಒಂಥರ ಹೃದಯ ಬಿಚ್ಚಿ ಮಾತಾಡಿದ್ರಲ್ಲ ನನಗೆ.
ಹ್ಮ್ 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 ಹೌದು.
ನಾನು as I am one of the artists in the cinema, ಅವ್ರ ಮಗಳು ಮಾಡಿರೋ ಒಂದು ಸಿನಿಮಾದಲ್ಲಿ ಒಬ್ಬ ಆರ್ಟಿಸ್ಟು, ಆದರೆ ಯಾರೋ ತುಂಬ ವರ್ಷಗಳಿಂದ ಪರಿಚಯ ಇರೋರ ಥರ ಮನಸ್ಸು ಬಿಚ್ಚಿ ಮಾತಾಡಿದರು.
hmm ಹ್ಮ್ ಹ್ಮ್ ಹ್ಮ್
ಅದು ಎಲ್ರಿಗೂ ಬರಲ್ಲ, ಅದು ಮನೆಯ ಸಂಸ್ಕಾರ ಅನ್ನೋದು ಅವ್ರ ಇರುವಿಕೆಯಲ್ಲಿ ಗೊತ್ತಾಗ್ಬಿಡುತ್ತೆ.
ಹೌದು.
ನನಗೆ ಬರೀ ಕೇಳಿದ್ದೆ, ಇವತ್ತು I am real ಅಂದರೆ ಆ ಪಾತ್ರ ಮಾಡಿದ್ದಕ್ಕೆ ನನಗೆ ಇದು ಸಿಕ್ಕಿರೋದು, ಅವ್ರ ಜೊತೆ ಸ್ವಲ್ಪ ಟೈಮ್ ಕಳೆಯೋಂಗಾಗಿದ್ದು, I am blessed.
ಹ್ಮ್ ಅನುಭವ ಆಯ್ತು. ಹ್ಮ್ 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 Super. Yes ma'am, ಇವಾಗ ನಾವು ಎಷ್ಟೇ ಕ್ವಶನ್ಗಳನ್ನ ಕೇಳಿದ್ರು ಕೂಡ ನೀವು ಕೆಲವು ವಿಚಾರಗಳನ್ನ ಬಿಟ್ಕೊಡಕ್ ಆಗೋದಿಲ್ಲ, ಎಲ್ಲ ಸಸ್ಪೆನ್ಸ್ ಅನ್ನೋದು ಇದ್ದೇ ಇರುತ್ತೆ.
ಆಗಲ್ಲ.
ಬಟ್ ಏನೋ ಒಂದು ಇದೆ ಅನ್ನೋದನ್ನ ನೀವು ರಿವೀಲ್ ಮಾಡಿದೀರಾ. ಬಟ್ ಏನಪ್ಪಾ ಅಂತ ಹೇಳಿದ್ರೆ, ಜನ ಇದು ನಮ್ಮ ಆಸೆ ಏನಂದ್ರೆ ಥಿಯೇಟರ್ಗೆ ಬಂದು ಜನ ನೋಡ್ಬೇಕು ಅಂತ. ನಾವೆಲ್ಲರೂ ಕೂಡ ಅವತ್ತು ಒಟ್ಟಿಗೆ ಸಿನಿಮಾ ನೋಡೋಣ. ಸಿನಿಮಾ ರಿಲೀಸ್ ಆದ ಬಳಿಕ ಏನಾದ್ರು ವಿಷಯಗಳನ್ನ ಮಾತಾಡ್ಕೊಳ್ಳೋ ಚಂದ ಅನ್ಸುತ್ತೆ.
ಹೌದು.
ಫೈನಲಿ ಜನ ಬಂದು ಥಿಯೇಟ್ರಲ್ಲೇ ನೋಡ್ಬೇಕು, ಥಿಯೇಟರ್ ಬಂದು ನೋಡಿ ನಿಮ್ ಕಡೆಯಿಂದ ಕರೆಯೋಲೆ.
ನಮ್ಮ ಸಿನಿಮಾ fire fly ಒಂದು ಪ್ರಾಪರ್ ಎಂಟರ್ಟೈನರ್ ಸಿನಿಮಾ. ನೀವು ಎಂಟರ್ಟೈನ್ಮೆಂಟ್ಗೋಸ್ಕರ ಥಿಯೇಟರ್ಗೆ ಹೋಗ್ತಾ ಇದ್ರಿ. ಈ ಮುಂಚೆಲ್ಲ ಎಸ್ಪೆಷಲಿ ಲಾಸ್ಟ್ ಕಪಲ್ ಆಫ್ ಇಯರ್ಸಿಂದ ತುಂಬ ಆ್ಯಕ್ಷನ್ ಸಿನಿಮಾಗಳು ನೋಡಿರ್ತೀರ ಆ್ಯಂಡ್ ತುಂಬ ಇಂಟೆನ್ಸ್ ಸಿನಿಮಾ ನೋಡಿರ್ತೀರ. ನಿಮಗೆ ಮೈಂಡ್ ಈಸಿ ಆಗಬೇಕಂದ್ರೆ ಬಂದು ನಮ್ಮ ಸಿನಿಮಾ ನೋಡಿ. ಆ್ಯಂಡ್ I think ನಮ್ಮ ಸಿನಿಮಾದ ಸ್ಪೆಷಾಲಿಟಿ ಏನಂದರೆ, ವಂಶಿ ಅವರು ಎಲ್ಲ ಡಿಪಾರ್ಟ್ಮೆಂಟಿಂದ ಅಷ್ಟೇ 100% ತೊಗೊಂಡಿದ್ದಾರೆ. ನೀವು ಸಿನಿಮಾ ನೋಡಿದ್ರೆ ಎಲ್ಲ ಫ್ರೇಮ್ಸ್ ಸಿಮಿಟ್ರಿಕ್ ಆಗಿವೆ. ಸೊ DOP ಆಗಿರಲಿಲ್ಲ, ಆರ್ಟ್ ವರ್ಕ್ ಕೂಡ ತುಂಬ ಬ್ಯೂಟಿಫುಲ್ ಆಗಿದೆ. ಆ್ಯಂಡ್ ಕಲರ್ಸ್ ಜೊತೆ ಆಟ ಆಡಿರೋದು ಆ್ಯಂಡ್ ಔಟ್ಫಿಟ್ಸ್, ಕಾಸ್ಟ್ಯೂಮ್ಸ್ ಕೂಡ ತುಂಬ ವಿಭಿನ್ನವಾಗಿವೆ. ಸೊ ನಿಮಗೆ ಇಷ್ಟ ಆಗುತ್ತೆ ಅಂತ ನಾನು ಅನ್ಕೋತಾ ಇದ್ದೀನಿ. ಯಾಕಂದರೆ ನಾನು ಟೀಸರ್ ನೋಡಿದ್ದೀನಿ, ನಾನು ಸಾಂಗ್ಸ್ ನೋಡಿದ್ದೀನಿ. ಲೈಕ್ I said, ನನ್ನೊಂದು ಪಾತ್ರ ಇದೆ, ಚಿಕ್ಕ ಪಾತ್ರ ಇದೆ. ನಿಮಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತಾ ಇದ್ದೀನಿ. ಸೊ ಏಪ್ರಿಲ್ 24ನೇ ತಾರೀಕು ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಡೆಫಿನೆಟ್ಲಿ ಬಂದು ನೋಡಿ, 100% ಎಂಟರ್ಟೈನ್ ಮಾಡ್ತೀವಿ.
ಎಸ್ ಮ್ಯಾಮ್, ನಿಮ್ ಕಡೆಯಿಂದ ಕರೆಯೋಲೆ.
ಏಪ್ರಿಲ್ 24ಕ್ಕೆ ನಮ್ಮ fire fly ಸಿನಿಮಾ ನಿಮ್ಮ ಮುಂದೆ ಬರ್ತಾ ಇದೆ. ಇದೊಂದು ಒಂದು ಸಾಲಲ್ಲಿ ಹೇಳಬೇಕು ಅಂದರೆ ಮನಮುಟ್ಟುವಂಥ, ಮುದ ನೀಡುವಂಥ, ಮನರಂಜನೆ ನೀಡುವಂಥ ಒಂದು ಸಿನಿಮಾ. ಇದರಲ್ಲಿ ನಮ್ಮ ಸಾಂಸಾರಿಕ ಸಂಬಂಧಗಳು, ಆಮೇಲೆ ಅದರಲ್ಲಿ ಆಗುತ್ತಿರೋ ಈಗಿನ ಚೇಂಜಸ್ ಏನೇನಿದೆ ಅದನ್ನು ಬಹಳ ಒಂದೊಂದು ಕಡೆ ಎಲ್ಲ ತುಂಬ ಹ್ಯೂಮರಸ್ ಆಗಿ ಹೇಳಿದ್ದಾರೆ. ಆವಾಗ ನಮ್ಮನ್ನೇ ನಾವು ಹೌದಲ್ಲ, ಇದು ಈ ಥರದ್ದು ನಮ್ಮ ಮನೇಲಿ ಆಗಿತ್ತಲ್ಲ ಅನ್ನೋ ಒಂದು ಅನ್ನುವಂಥ ಒಂದು ಅನುಭವ ನಮಗಾಗತ್ತೆ. ಸೊ ಹೊಸ ಅಲೆ ಮೂಡಿಸುವಂಥ, ಯಾಕಂದರೆ ಎಲ್ಲರೂ ಇದರಲ್ಲಿ ಟೀಮ್ನಲ್ಲಿ ಇದ್ದವರೆಲ್ಲ ಯಂಗ್ಸ್ಟರ್ಸೇ, ಪ್ರೊಡ್ಯೂಸರ್ ಹಿಡ್ಕೊಂಡು. ಯಾಕಂದರೆ ನಮ್ಮ ನಿವೇದಿತಾ ಮೇಡಮು ತುಂಬ ವರ್ಷಗಳ ಮೇಲೆ ಒಂದು ಹೊಸ ಸಿನಿಮಾಕ್ಕೆ ಕೈ ಹಾಕಿದ್ದಾರೆ. ಫಸ್ಟ್ ಟೈಮ್ ಒಂದು ಸಿನಿಮಾ ಮಾಡಬೇಕು ಅಂತ ಅಂದಿದ್ದಾರೆ ಅಂದರೆ ಅವ್ರು ಎಷ್ಟು ಕಂಟೆಂಟ್ಗಳನ್ನು ಕೇಳಿರ್ಲಿಕ್ಕಿಲ್ಲ, ಎಷ್ಟು ಸಿನಿಮಾಗಳನ್ನು ಕತೆಗಳನ್ನು ಕೇಳಿರ್ಲಿಕ್ಕಿಲ್ಲ, ಬಟ್ ಇದನ್ನೇ ಆರಿಸ್ಕೊಂಡಿದ್ದಾರೆ ಅಂದರೆ ಅದರಲ್ಲಿ ಏನೋ ಹೊಸತನ ಇರಲೇಬೇಕು. ಅವರು ವಿಚಾರ ಮಾಡುವ ರೀತಿ ಈಗ ಯಂಗ್ ಜನ್ರೇಷನ್ ವಿಚಾರ ಮಾಡೋ ರೀತಿ ಬೇರೆ ಇದೆ. ಸೊ ಆ ಥರದ್ದೊಂದು ಕನ್ನಡಕ್ಕೆ ಒಂದು ಒಳ್ಳೆ ಹೆಮ್ಮೆಯ ಸಿನಿಮಾ ಇದಾಗುತ್ತೆ ಅಂತ ನನಗೆ ಭರವಸೆ ಇದೆ. ನೀವು ಕೂಡ ಎಲ್ಲರೂ ಬಂದು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, kannada ಸಿನಿಮಾನ ಉಳಿಸಿ ಬೆಳೆಸಿ.